ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ
ಹ್ಯಾಪಿ ದೀಪಾವಳಿ ಹಬ್ಬದ ಶುಭಾಶಯ. ಎಲ್ಲರೂ ಜಾಗ್ರತೆಯಾಗಿ ಆಡಿ, ಸೇಫ್ಟಿ ಆಗಿಬಿಟ್ಟು. ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ನೋಡಿ, ನಾನು ಕೆಲ್ಸಕ್ಕೆ ಹೋಗ್ತಿದ್ನಲ್ವ, ಅಲ್ಲಿ ಮಕ್ಕಳಿಗೆ ಅಂತ ಪಟಾಕಿ ತೊಗೊಂಡು ಬಂದಿದ್ದಾರೆ. Thank you so much sister. ಬನ್ನಿ, ಇವಾಗ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ. ಏನು ಮಾಡ್ಲತ್ತೀರಿ?
ಪಟಾಕಿ.
ನೋಡಿ ಏನೈತಿ.
ಪಟಾಕಿ ಉಯಿ ಪಟಾಕಿ ಗಟ್ಟು.
ಖುಷಿ ಆಯ್ತಾ?
ಹ್ಮ್, ಈಗ ಹಚ್ಚುತ್ತೀನಿ, ಈಗ ಹಚ್ಚುತ್ತೀನಿ.
ಈಗಿಲ್ಲ, ಆಮೇಲೆ.
ಒಂದು ಒಂದು ಹಚ್ಚುತ್ತೀನಿ, ಒಂದು ಹಚ್ಚಿ ನೋಡ್ತೀನಿ.
ಇಲ್ಲೋ, ನಾಳೆ ಹಚ್ಚೋಣ.
ಒಂದು.
ಹ್ಮ್. ಅಯ್ಯೋ, ಬಿತ್ತು ನೋಡು ನೋಡು.
ಏನವ?
ಪಟಾಕಿ.
ಅಯ್ಯೋ.
ಎಷ್ಟೊಂದು ಕೊಟ್ರಲ್ಲ, ನಾವಾದ್ರೂ ತರ್ತಿದ್ದಿಲ್ಲ.
ಇಷ್ಟೊಂದ?
ಅವ್ ನೋಡಿ, ಇವಾಗೆ ಹಚ್ಚುತ್ತಾವನೆ. <laughs> Thanks ಹೇಳ್ಬೇಕು, thanks ಹೇಳಿ ಶಿವದಿರ ನಮಗೆ thanks ಹೇಳಿ, thanks.
ಹೇಳು.
ಇಲ್ಲ.
ಕ್ಯಾಮ್ರಾ ಕೇಳ.
ಸುದಿಲ ನಮಗೆ.
ಅಯ್ಯೋ ಅಯ್ಯೋ, ಕೇಳೋ. ಆಯ್ತು ಬಿಡು ಅಣ್ಣ, ಇನ್ನೊಂದ್ಸಲ ಇಲ್ಲಿ ನೋಡ್, ತೋರ್ಸ್.
ತೋರ್ಸಂತ. ಏ, ದೂರ ಹಿಡಿ, ಇಲ್ಲ ಹಾಕ್ಬಿಡು, ಪಟಾಕಿ ಅದಾವ.
ಫ್ರೆಂಡ್ಸ್ ಎಲ್ಲ.
ಅವ್ ನೋಡಿ ಎಷ್ಟು ಹೆದರ್ತಾನ. ಹಿಡ್ಕೊ, ಏನ್ ಮಾಡಲ್ಲ, ಹಿಡ್ಕೊ. ತಿರುಗ್ಸಿಂಗ್. ಹ್ಯಾಪಿ ದಿವಾಲಿ, ಹ್ಯಾಪಿ ದಿವಾಲಿ ಅನ್ನ. ಅಲ್ಲಿ ಇಲ್ಲಿ ಬಿಸಾಕ್ಬೇಡ, ಸುಡ್ತೈತಿ. ಏನು ಹೂ ಬಾಣ ಅಲ್ಲ?
ಹ್ಞೂ, ಇವು ಹಿಡ್ಕೊಂಡ್ ತೋರ್ಸು ಒಂದೊಂದ.
ಸ್ವೀಟ್ ತಿನ್ನಕತ್ತೀನಿ.
ಹೌದಾನು?
ಈಗ ಕಸ ಹಾಕ್ಬಾ, ಅರಿಬಾರ್ದು ಸಾಗರ. ಹೂ ಬಿಸಿಲಿಗೆ ಇಡ್ಬೇಕಂತ ತಂದಾರ, ಬಿಸಿಲೇ ಇಲ್ಲಲ್ಲ. ಇದು ಹೂ ಬಾಣ ಡಬ್ಬ. ಲಾಕ್ ಐತಿ.
ಆಮೇಲೆ?
ಇವೆರಡು ಅವೇ.
ಹ್ಞೂ ಅಲ್ಲ.
ಇದು ಚಕ್ರ, ನಮ್ ಕಡೆ ಚಕ್ರ ಅಂತೀವಿ, ನೀವೇನಂತೀರಿ ಗೊತ್ತಿಲ್ಲ. ತ್ರಿಶೂಲ.
ತ್ರಿಶೂಲ, ತ್ರಿಶೂಲ ಇದು.
ಅವ್ರೇನು ಇಬ್ರಿಗೆ ಸೇಮ್, ಇದು ವಿವೇಕಗೂ ಇದು ಸಾಗರ್ಗೂ.
ಅಬ್ಬಬ್ಬ.
ಇದು ಒಂದ್ ಇನ್ನೊಂದ್ ಐತ್, ನಾವ್ ಹೆಂಗ್ ಸಿಕ್ ಸಿಕ್ಕಂಗ ಅರ್ಧ ಇಡ್ಲಕತ್ತ ನೋಡ್ತೀರ. ತೊಂಬದು ತೊಂಬದು ಅಲ್ಲೋ, ಇಬ್ಬರಿಗೆ ಸಪ್ರೇಟ್ ಸಪ್ರೇಟ್.
ಎಲ್ಲ ಸಪ್ರೇಟ್ ಅಲ್ಲ?
ಇವ್ ಇನ್ನೂ ಎರಡಲ್ಲಿ ಇಲ್ಲಿ ಅದ ನೋಡ್ಗ, ಇಬ್ಬರಿಗೆ ಒಂದೊಂದು, ಇದು ಒಂದು.
ಇವು ಅಲ್ಲ, ಚೂರ್ ಚೂರ್ ಬತ್ತಿ ಅಂತಾರೆ ಇವಕ್ಕೆ. ಇವು ಲಕ್ಷ್ಮಿ ಪಟಾಕಿ ಇವು. ಇಲ್ಲ ಅದಾವಲ್ಲ ಇವು. ಎಲ್ಲ ನೋಡು ಲಕ್ಷ್ಮಿ.
ಲಕ್ಷ್ಮಿ ಪಟಾಕಿ.
ಅಯ್ಯೋ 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 ಅಯ್ಯೋ, ಇವತ್ತ ಕಟ್ಬಿಟ್ರಾ?
ಇವತ್ತೇ ಕೊಟ್ರು. ಯಾರು ಕೊಡ್ತಾರೆ ಹೇಳು ಇಷ್ಟೊಂದು ಹುಡುಗ್ರು?
ಅಲ್ಲ, ಏನ್ ಬೇಕ ಫುಲ್ ದೀಪಾವಳಿನಾ?
ದೀಪಾವಳಿನೇ.
ಅಲ್ಲ.
ನಮ್ದು.
ಫುಲ್ ದೊಡ್ಡ ದೊಡ್ಡ
ಅಲ್ಲ.
ಹ್ಞೂ, ಹಚ್ಚಿ ಕೊಡ್ತೇನೆ.
ಏಯ್.
ಈಗ ಹಚ್ಬೇಡಿ ಇಡ್ರಪ್ಪ, ಈಗ ಒಂದು ಹಚ್ಚಿರ ಅಲ್ಲಿ ನೋಡಿ, ಕಾಲಾಗ ಬಿಸಾಕ್ಬೇಡ್ರಿ. ಮತ್ತೆ ಸ್ವೀಟ್.
ಸ್ವೀಟ್ ಬೇರೆ ಕೊಟ್ರ?
ನೋಡಿ ಹೆಂಗ್ ಅರ್ಧ ತಿಂದಿ.
ಕೊಡು ನನಗೆ.
ಹಿಂಗಿರುತ್ತಲ್ಲ ದೂರ.
ಮೋತಿಚೂರ್ ಲಡ್ಡು.
ಮೋತಿ.
ಕೊಡ್ಬೇಕಾ?
ಇಷ್ಟೆಲ್ಲ ಕೊಟ್ಟಿದ್ದಕ್ಕೆ thank you. ಇವಾಗ thanks ಏನೋ ನೀನು ಹೇಳು.
Thanks you ಅಲ್ಲ, thanks. Thank you.
ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ಬಿಟ್ಬಿಟ್ಟು ಟೀ ಕಾಫಿ ಕುಡಿದು ಸ್ವಲ್ಪ ಕೆಲಸ ಇತ್ತು, ಕೆಲ್ಸಕ್ಕೆ ಹೋಗಿ ಬಂದೆ ನಾನು. ರೊಟ್ಟಿ ಮಾಡ್ಲಕತ್ತೀನಿ. ಎಷ್ಟು ದಿನ ಆಯ್ತು ರೊಟ್ಟಿ ಉಣಲ್ದು ಅಂತ.
ಅಲ್ಲ.
ಹಾಂ.
ಎಷ್ಟ್ ದಿನ ಆಯ್ತಲ್ಲ?
ಹ್ಞೂ, ಎಷ್ಟು ದಿನ ಆಯಿತು. ಮೊನ್ನೆ ನಮ್ಮ ಅಕ್ಕರ ಮನೆಗೆ ಹೋಗಿದ್ದೆ ಅಲ್ಲ ಫ್ರೆಂಡ್, ಅವ್ರ ಊರಿಂದ ತೊಗೊಂಡು ಬಂದಿದ್ದಾರೆ, ಅಲ್ಲಿ ಬೀಸ್ಕೊಂಡು ಬಂದಿದ್ರು. ಹಂಗಾಗಿ ಇಸ್ಕೊಂಡು ಬಂದು ಅವ್ರು ತಂದರೆ ನಮಗೆ ರೊಟ್ಟಿ.
ಇದೇನಿದ?
ಇರು ಒಂದು ನಿಮಿಷ. ಇದು ಎಲ್ಲ ಹಂಚು.
ಹಂಚ.
ರೊಟ್ಟಿ ಸುಡೋದು.
ಏನು ಇವತ್ತು ಎಷ್ಟು ಫುಲ್ ಖುಷಿಯಾಗಿ ರೊಟ್ಟಿ ಮಾಡಕತ್ತಿದೆ?
ಏನಿಲ್ಲ, ಬಿಗ್ ಬಾಸ್ ಬರುತ್ತೆ ಇವತ್ತು, ವೀಕೆಂಡ್ ಅಲ್ವಾ? ಸುದೀಪ್ ಸರ್ ಬರ್ತಾರೆ, ಅದಕ್ಕೆ ಸ್ವಲ್ಪ ಮನೆಗೆ ಇಬ್ರಿಗೆ ದೇವ್ರದೈತಲ್ಲ, ದೇವ್ ಬಿಡಿಸ್ತಾರೆ ಅಂತ.
ಹೌದಾನು?
ಹ್ಞೂ. ಅದಕ್ಕೆ.
ಅಷ್ಟು ಇಂಟ್ರೆಸ್ಟ್ ಅನ್ ಬಿಗ್ ಬಾಸ್ ಅಂದ್ರೆ?
ಹಾಂ, ನೋಡ್ತೀವಿ, ಬಿಗ್ ಬಾಸ್ ನೋಡ್ತೀವಿ ನಾವು. ಅದಕ್ಕೆ ಸ್ವಲ್ಪ ಬೇಗ ರೊಟ್ಟಿ ಮಾಡಿಬಿಟ್ಟು ಮೊಳಕೆ ಕಟ್ಟಿ ಕಾಳು, ಮೊಳಕೆ ಕಾಳು ಇದ್ದಾವೆ, ಪಲ್ಯ ಮಾಡ್ಕೊಂಡು ತಿಂದ್ಬಿಡೋಣ, ಮೊಸರು ಜೊತೆಗೆ ಸಖತ್ತಾಗಿರುತ್ತೆ ಅಂತ.
ಹಂಗ ಹೇಳ್ಕೊಡಿ, ರೊಟ್ಟಿ ಯಾರಿಗೆ ಬರಲ್ಲ ನೋಡ, ಅವ್ರಿಗೆ ರೊಟ್ಟಿ ಹೆಂಗ್ ಮಾಡೋದು ಅದನ್ನ ಹೇಳು.
ಇಲ್ಲಿ ತೋರಿಸ್ತಾ ಇದ್ ಬಾ. ಸ್ವಲ್ಪ ಜಿಗಿ ಐಕತ್ತೀನಿ. ಜಿಗಿ ಇದೆ ಅಂತ ಹೇಳಿದಾಳೆ ನಮ್ಮ ಅಕ್ಕ. ಯಾಕೆ ಬೇಕು ಸ್ವಲ್ಪ ಐಕಣ. ಮೊನ್ನೆ ನಮ್ಮ ಅಕ್ಕ ತುಂಬ ಜಿಗಿ ಐಕೊಂಡು, ಲೈಟಾಗಿ ಐಕತ್ತೀನಿ ನಾನು, ಜಾಸ್ತಿ ಐಕಲ್ ಜಿಗಿ. ಬರೀ ಏನಿಲ್ಲ, ಬಿಸಿ ನೀರು ಅಷ್ಟೇ, ಉಪ್ಪು ಅದು ಏನು ಐಕೋದಿಲ್ಲ. ಕೆಲವ್ರು ಐಕತ್ತಾರೆ, ನಮಗೇನು ಬೇಡ. ಬಿಸಿ ನೀರು ಲೈಟಾಗಿ ಬಿಸಿ ಜಿಗಿ ಹಾಕೋತೀನಿ ಅಷ್ಟೇ.
ಇದೇನು ಈ ಥರ ದೋಣಿ ಥರ ಮಾಡಿ?
ಅದು ನೀರು ಐಕಕ್ಕೆ ಸೆಂಟ್ರು.
ಹೌದಾ?
ಹಾಂ, ಇಷ್ಟೇ ಸಾಕು, ಆಮೇಲೆ ರೊಟ್ಟಿ ಬರಲ್ಲ.
ಯಾಕ ತಣ್ಣೀರ್ ಹಾಕ್ಯಂದ್ರ ಆಗಲ್ಲ?
ಆಗುತ್ತೆ, ಯಾಕೆ ಬೇಕು, ಸ್ವಲ್ಪ ಜಿಗಿ ಇರಲಿ ಅಂತ. ಇವೆಲ್ಲ ಬಿಳಿ ಜೋಳ ಅಂತೀವಿ, ಜಿಗಿ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಂ, ನಾದ್ಕೋಬೇಕು ಜಿಗಿ ಬರೋವರೆಗೂ. ಎಷ್ಟು ಚೆನ್ನಾಗಿ ಹದ ಬರೋವರೆಗೂ ನಾದ್ಕೋಬೇಕು. ಅವಾಗ ರೊಟ್ಟಿ ಚೆನ್ನಾಗಿ ತೆಳ್ಳಗೆ, ನೀವು ಎಷ್ಟಾರ ಬಡೀರಿ, ಹರಿಯೋದಿಲ್ಲ, ಏನಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಕಲಿಸ್ತಾ ಇದ್ದೀನಲ್ವ, ಹಿಟ್ಟು ಎಲ್ಲಾರ ಸಪ್ರೇಟ್ ಆಗ್ತಾ ಇದೆಯಾ? ಎಲ್ಲೂ ಇಲ್ಲ ನೋಡಿ. ನಾವು ಹೆಂಗೆ ಬೇಕಂಗೆ ಕಂಟ್ರೋಲ್ ತೊಗೋಬೋದು ಇದಕ್ಕೆ.
ಕಂಟ್ರೋಲ್ ಬೇರೆ ತಗಂತೇನು?
ಮತ್ತು ಚೆನ್ನಾಗಿ ಎಷ್ಟಾದ್ರು ಒಬ್ಬರು ಲಟ್ಟಣಿಗೆಯಿಂದ ಮಾಡ್ತಾ ಇದ್ದಾರೆ, ನಮ್ಗೆ ಬರೋದೇ ಇಲ್ಲ ಲಟ್ಟಣಿಗೆಯಿಂದ. ಏನಿದ್ರು ಕೈಯಿಂದನೇ ತಟ್ಟಿ ತಿನ್ನೋ ಮಜಾನೇ ಬೇರೆ. ನೋಡಿ ಎಷ್ಟು ಸ್ಮೂತಾಗಿ ಆಗೈತೆ
ನೋಡಿ, ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಇವು ಗುಳೆ ಬಂದಿದ್ದಾವೆ.
ಜಾಸ್ತಿ ಅಳಸ ಇದು ಅಂದ್ರೆ ಲೂಸ್ ಆದ್ರೆ
ಲೂಸ್ ಆಗಲ್ಲ, ನಾದ್ಕೋಬೇಕಾದ್ರೇನೆ ನೋಡಿ ನಾದ್ಕೋಬೇಕು.
ಮೆತ್ತಗ್ ಬೇಕನ್ನೋದು ನೀರು ಸವರಿರ್ತೀವಲ್ಲ ತಿರುವಿ ಹಾಕ್ಬೇಕು.
ಹಿಟ್ಟು ಮೇಲೆ ಡಿಪೆಂಡ್. ನಾವು ಎಷ್ಟು ದಿನ ಆಗಿತ್ತು ಜೋಳ ರೊಟ್ಟಿ ತಿನ್ನಲ್ಲ ಅಂತೇಳಿ ಜೋಳ ತಗೊಂಡು ಇಲ್ಲಿ ಸಿಗುತ್ತಲ್ವ ಅಂಗಡಿಯಾಗ, ತಗೊಂಡ್ಬಿಟ್ಟು ಹಾಕ್ಸ್ಕೊಂಡ್ ಬಂದಿದ್ದೆ. ಇವ್ರು ಹಾಕಿಸ್ಕೊಂಬ ಅಂದ್ರೆ ರವೆ
ನಮಗೆ ರೊಟ್ಟಿ ತೆಳ್ಳಗಿರ್ಬೇಕು, ದಪ್ಪ ಇದ್ರೆ ಇಷ್ಟ ಆಗಲ್ಲ. ಚೆನ್ನಾಗಿ
ಏ ಇಲ್ಲೆಲ್ಲ ಬೆಂಗಳೂರಾಗ ಕರೆಕ್ಟಾಗಿ ಹಾಕಲ್ ಬಿಡ.
ಇವಾಗ ಎರಡೆರಡು ಸಾರಿ ಹಾಕ್ಸ್ತಾರಂತಲ್ಲ.
ಹಾಕ್ತಾರೆ ಎರಡೆರಡು ಸಾರಿ, ಆದ್ರೂ
ಕಲ್ಲಲ್ಲಿ ಬೀಸಿದ್ದೇ
ಇಲ್ಲೆಲ್ಲ ಚೆನ್ನಾಗಿಲ್ಲ ಇಲ್ಲಿ.
ಚೆನ್ನಾಗಿಲ್ಲ. ನಾವು ಅದೊಂದ್ಸರಿ ಟ್ರೈ ಮಾಡಿದ್ವಿ, ತಿರ್ಗಾ ಅದ್ರ ಸಾವಾಸಕ್ಕೆ ಹೋಗ್ಲಿಲ್ಲ, ಎಲ್ಲ ಚೆಲ್ಲಿಬಿಟ್ಟೆ ನಾನು. ನೋಡಿ ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಸ್ಟಾರ್ಟಿಂಗ್ ಒಂದ್ ಎರಡು ಮೂರು ರೊಟ್ಟಿ ಇದಾಗ್ಬೋದು, ಯಾಕಂದ್ರೆ ಕೈಯೆಲ್ಲ ಹಿಟ್ಟಿನ ನೈಸ್ ಇರುತ್ತೆ. ನೋಡಿ ಹೆಂಗ್ ಜರುಗ್ತಾ ಇದೆ. ಆವಾಗ ನೀರು ಹಚ್ಕೋಬೇಕು, ಹಿಂಗೆ ನೀರು ಹಚ್ಕೊಂಡು ಬಡಿಬೇಕು.
ಈ ಸೌಂಡ್ ನಾವು ಸಣ್ಣರಿದ್ದಾಗ ಕೇಳಿದ ಸೌಂಡ್ ಇದು, ಟಪ ಟಪ್ ಟಪ ಟಪ್ ಅಂತ.
ಅವಾಗೆಲ್ಲ 4 ಗಂಟೆಗೆ ನಾವು ಸಣ್ಣಾಗಿರ್ಬೇಕಾದ್ರೆ ಎಲ್ಲರ ಮನೇಲಿ ರೊಟ್ಟಿ ಸೌಂಡ್ ಬರ್ತಿತ್ತು. ಇವಾಗ ಏನು, ಇವಾಗ ಅವರು ಚಪಾತಿ ಮಾಡ್ದಂಗೆ ಮಾಡ್ತಾವ್ರೆ.
ಅಲ್ಲ.
ಫಸ್ಟಿನ ರೊಟ್ಟಿ ಸ್ವಲ್ಪ ಚಿಕ್ಕದಾಗಿ ಮಾಡ್ತೀನಿ. ಈ ಥರ ಒಂದು ಕಾಟನ್ ಬಟ್ಟೆ ಇಟ್ಕೋಬೇಕು. ಕಲರ್ ಹೋಗೋದು ತಗೋಬೇಡಿ, ಇಲ್ಲಾಂದ್ರೆ ರೊಟ್ಟಿಗೆಲ್ಲ ಕಲರ್ ಆಗುತ್ತೆ.
ನೀರು ಯಾಕೆ ಹಚ್ಚೋದು?
ನೀರು ಯಾಕೆ ಹಚ್ಚೋದಂದ್ರೆ ಈ ಕಡೆ ಎಲ್ಲ ಹಿಟ್ಟಿಟ್ಟಿರುತ್ತಲ್ಲ, ಅದಕ್ಕೆ ಹಚ್ಚುತ್ತಾರೆ. ಗೊತ್ತಿಲ್ಲ, ನಾವು ಹಿಂದಕ್ಕಿನ ಕಾಲ ಎಲ್ಲ ಹಿಂಗೆ ಫಾಲೋ ಮಾಡ್ಯಾರ, ನಾವು ಹಿಂಗೆ ಮಾಡ್ತಾ ಇದೀವಿ.
ಹೌದಾ? ರೆಡಿ ಆಯ್ತಾ?
ರೆಡಿ ಆಯ್ತು ನೋಡಿ.
ಹ್ಞೂ.
ಒಂದು ನಿಮಿಷ ಇದು.
ನೋಡಿ, ಇದರಲ್ಲಿ ಕೊಲೆಸ್ಟ್ರಾಲ್ ಇರಲ್ಲ, ಏನಿರಲ್ಲ, ಚೆನ್ನಾಗಿ ಶಕ್ತಿ, ಬೇಗ ಹಸಿವಾಗಲ್ಲ. ರಾಗಿಯಲ್ಲಿ ಎಷ್ಟು ಪ್ರೋಟೀನ್ ಇದೆ ಇದರಲ್ಲೂ ಅಷ್ಟೇ ಇದೆ. ಇದನ್ನ ಅಷ್ಟೇ ತಿಂದರೆ ಬೇಗ ಹಸಿವಾಗಲ್ಲ, ಡಯಟಿಗೆಲ್ಲ ಚೆನ್ನಾಗಿರುತ್ತೆ. ಇವಾಗ ಆಲ್ಮೋಸ್ಟು ಎಲ್ಲರೂ ಏನು ಮಾಡ್ತಾ ಇದ್ದಾರೆ, ರಾಗಿ, ಗೋಧಿ, ಈ ಜೋಳ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಡಯಟ್ ಮಾಡೋರು. ಆಮೇಲೆ ಮೂರು ಮಿಕ್ಸಲ್ಲಿ ಇರುತ್ತಲ್ವ, ಅದನ್ನು ತರಿಸ್ತಾ ಇದ್ದಾರೆ. ನಾನು ನೋಡಿದ್ದೀನಿ ನಾನು ಅಡುಗೆ ಮಾಡಲ್ಲಿ.
ಅದೇ ಮಲ್ಟಿ ಗ್ರೀನ್ ಇಟ್ಟು ಅಂತಾನೆ.
ಅದರಲ್ಲೂ ಜೋಳ ಇರುತ್ತೆ.
ಓಕೆ.
ಎಲ್ಲರೂ ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ ಇವಾಗ.
ಹಂಗೆ ತಿನ್ಬೇಕು, ಹಂಗೆ ತಿಂದ್ರೇ ಚೆನ್ನಾಗಿರುತ್ತೆ. ಹಿಂಗೂ ತಿನ್ಬೋದು, ಸಪ್ರೇಟಾಗಿ ತಿನ್ಬೇಕಿದ್ರೆ ಕೊಲೆಸ್ಟ್ರಾಲ್ ಇರಲ್ಲ, ಏನಿರಲ್ಲ.
ಹಾಂ, ನೋಡು.
ಮತ್ತೆ ಬೇಕು.
ಆಯಿತು, ರೊಟ್ಟಿ ಮಾಡಿದೆ, ಸಾಕು ಇವಾಗ. ಈಗ ಒಂದು ಟೈಮ್ಗೆ ಬೆಳಗ್ಗೆಗಾದರೆ ಸಾಕು.
ಇಷ್ಟೊಂದು ರೊಟ್ಟಿನ?
ಅದ್ರ ಜೊತೆಗೆ ಮೊಳಕೆ ಕಟ್ಟಿದ ಕಾಳು ಪಲ್ಯ ಮಾಡೋಣ ಅಂತ, ಚೆನ್ನಾಗಿರುತ್ತೆ.
ಏನ ನಿಂದೇನ?
ಊಟ.
ಹ್ಞೂ.
ಇವನಿಗೆ ಊಟ ಅಂತ ಹಾಕೊಂಡು ಸ್ವಲ್ಪ.
ಊಟ ಬೇಕಾ?
ಹ್ಮ್.
ಏ, ಊಟ ಆಯ್ತಾ?
ಇನ್ನೇನ್ ಬೇಕು?
ಊಟ ಆಯ್ತು ಅವ್ರಿಗೆ, ಅನ್ನ ಸಾರು.
ಬದ್ನಿಕಾಯಿ ತಿನ್ಬೇಕಾ?
ಹಾಂ, ಏನು ತಿಂತೆ?
ಇನ್ನೇನ್ ಬದ್ನಿಕಾಯಿ ತಿನ್ಬೇಕಾ?
ಇದಕ್ಕೆ ಮೊಳಕೆ ಕಾಳು ಪಲ್ಯ ತುಂಬ ಈಸಿ, ಜಾಸ್ತಿ ಏನು ಇವು ಬೇಕಾಗಿಲ್ಲ. ಒಂದು ಟೊಮೆಟೊ, ಒಂದು ಆನಿಯನು, ಸ್ವಲ್ಪ ಕರಿಬೇವು, ಅದ್ರ ಜೊತೆ ಜೀರಿಗೆ ಸಾಸಿವೆ ಹಾಕೊಂಡ್ಬಿಡೋಣ. ಬೇಗ ಆಗುತ್ತೆ ಕುಕ್ಕಾಗಿ. ಮೊಳಕೆ ಕಟ್ಟಿರೋ ನೆನೆಸಿರೋದಿರುತ್ತಲ್ವ, ಒಂದೆರಡು ಕುದಿಗೆ ಕುದ್ದಿರುತ್ತೆ. ಎಣ್ಣೆ ಕಾಯ್ದಿದೆ, ಜೀರಿಗೆ ಹಾಕೋಣ. ಬರಕತ್ತೈತಿಲ್ಲ?
ಸಾಸಿವೆ ಜೀರಿಗೆ.
ಹ್ಞೂ.
ಏನದ?
ಸಾಸ್ಗಿ ಸಾಸ್ವಿ
ಏನ ಏನ ಏನ?
ಜೀರಿಗೆ. ನೋಡಿ, ಅದು ಎಣ್ಣೆಲಿ ಸುಡ್ತಾ ಇದೆ. ಈರುಳ್ಳಿ ಹಾಕೋಣ, ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮೊಸರು ತಿನ್ಬೇಕಾ. ಈ ಕಾಳು ಪಲ್ಯ, ಬಿಸಿ ರೊಟ್ಟಿ, ಮೊಸರು ಇದ್ರೆ ಸಖತ್ತಾಗಿರುತ್ತೆ. ಅಲ್ಲಿ ನೋಡಿದಾರ ಅವನು ಹೋಮ್ವರ್ಕ್ ಮಾಡಂದ್ರೆ ಇಲ್ಲಿ ನೋಡು ಫೋನ್.
ಲೇ.
ಇವಾಗ ಸ್ವಲ್ಪ ಉಪ್ಪು ಹಾಕೋಣ. ನೋಡಿ ಹಾಕೋಬೇಕು ರುಚಿಗೆ ತಕ್ಕಷ್ಟು. ಆಮೇಲೆ ಜಾಸ್ತಿ ಆದರೆ ಇದು ಕಮ್ಮಿ ಆದರೆ ಹಾಕೋಬಹುದು. ಇವಾಗ ಟೊಮೊಟೊ ಕರ್ಬೇವು ಎರಡು ಒಂದು ಸರಿ ಹಾಕೋತಾ ಇದ್ದೀನಿ.
ನೀನಾ ನೋಡೋಣ.
ಯಾವ ಮೂವಿ ಇರು ಹೇಳ್ತೀನಿ ಬರಲ್ಲ. ಇವಾಗ ಅರಿಶಿನ ಹಾಕೊಂಡಿದ್ದೀನಿ ಸ್ವಲ್ಪ. ಅದಕ್ಕೆ ಅದರಲ್ಲೇ ಇವಾಗ ಖಾರ ಹಾಕೋಣ. ನೋಡಿ ಹಾಕೊಳ್ಳಿ, ಖಾರ ತಿನ್ನೋ ಖಾರ ಸ್ವಲ್ಪ ತಿನ್ನೋದು, ನಮಗೆ ಖಾರ ಬೇಕು. ಹುಡುಗರಿಗೆ ಇದು ತಿನ್ನಲ್ಲ, ಹೆಂಗ ಗೊತ್ತೈತೆ ಅವ್ರಿಗೆ. ಸೊಪ್ಪು ಸಾರು ಅನ್ನ ಇದೆ, ನಾವೇ ತಿನ್ನೋದು, ಅದಕ್ಕೆ ಖಾರ.
ಸ್ವಲ್ಪ ಟೇಸ್ಟ್ ಬರುತ್ತೆ. ಹಾಗೆ ಸ್ವಲ್ಪ ಧನಿಯಾ ಪೌಡರ್. ನಾನೇನು ಸ್ಪೂನ್ ಅಳತೆ ಹಾಕ್ತಿಲ್ಲ, ಹಂಗೆ ಅಳತೆ ಮೇಲೆ ಹಾಕ್ತಾ ಇದ್ದೀನಿ. ಇದು ಹಾಕಿನಲ್ವಾ, ಇವಾಗ ಇದು ಹಾಕೋಣ ಅಷ್ಟೇ.
ಏನದು?
ಮೊಳಕೆ ಕಟ್ಟಿದ ಕಾಳು. ಇದಕ್ಕೆ ಏನ್ ಕಾಳು ಅಂತಾರೆ ಅಂತ ಗೊತ್ತಿಲ್ಲ ನನ್ಗೆ. ಹೆಸರು ಕಾಳು ಅಂತ ಅಲ್ಲ, ಏನ್ ಕಾಳಿದು?
ಹ್ಞೂ, ಹೆಸರು ಕಾಳ.
ಹೆಸರು ಕಾಳಲ್ಲ ಇದು, ಇನ್ನೊಂದು ಸಣ್ಣ ಬರ್ತೈತ್ ನೋಡು.
ಹೆಸರು ಕಾಳಲ್ಲ.
ಅಯ್ಯ ಅಲ್ಲಪ್ಪ, ಹುಳ್ಳಿಕಾಳು ಗೊತ್ತಿಲ್ಲ.
ಹುಳ್ಳಿ ಕಾಳು ಅಂತ ಅಲ್ಲ.
ಏನು ಹೆಸರು ಕಾಳಲ್ಲ, ಇದೊಂದು ಇನ್ನೊಂದು ಸಣ್ಣ ಬರುತ್ತೆ. ಇದು ಏನಂತ ಹೆಸರು ಗೊತ್ತಿಲ್ಲ, ನೋಡಿ ನಾನು ಹೆಸರು ಗೊತ್ತಿಲ್ಲ.
ಹಾಂ,
ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ.
ಚೆನ್ನಾಗಿರುತ್ತಾ?
ಸಖತ್ತಾಗಿರುತ್ತೆ. ನೀನೇ ತಿಂದು ಹೇಳ್ತೀಯ, ನೀನೇ ತಿಂದ್ಬಿಟ್ಟು ಹೇಳ್ತೀಯ ಸೂಪರ್ ಐತೆ.
ಹಾಂ, ಹೌದಾ? ಇವಾಗ ಏನಾಗ್ತಾ ಇದೆ?
ಸ್ವಲ್ಪ ನೀರು ಹಾಕೋತೀನಿ, ಜಾಸ್ತಿ ಏನು ಬೇಡ. ಅದು ಕುದ್ಬಿಟ್ಟು ಅಲ್ಲೇ ಡ್ರೈ ಆಗಬೇಕು.
ಹ್ಞೂ
ಪಲ್ಯ ಥರ ಚೆನ್ನಾಗಿರುತ್ತೆ. ಇದೇನು ರೊಟ್ಟಿಗೆಲ್ಲ ಗಟ್ಟಿ ಇರ್ಬೇಕು ಇದು. ಇದು ಮೆಂತ್ಯ ಸೊಪ್ಪು ತಂದಿದ್ದ, ಸುಮ್ಮನೆ ಹಾಳಾಗಕತ್ತೈತೆ, ಅದಕ್ಕೆ ಸ್ವಲ್ಪ ತಾಳ್ಸೋಣ ಅಂತ ಫ್ರೈ ಮಾಡೋಣ.
ಹಾಂ, ಹೌದಾನ? ಹಾಂ
ಚೆನ್ನಾಗಿರ್ತೈತಿ ಇದನ್ನು ರೊಟ್ಟಿ ಜೊತೆಗೆ.
ಹ್ಞೂ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಮಾಡ್ಕೊಂಡ್ ಕುಂತೇನು?
ಇಲ್ಲ, ಇದು ಜಲ್ದಿ ಆಗುತ್ತೆ ನೋಡ್ಬೇಕಾದ್ರೆ. ಇವಾಗ ಸ್ವಲ್ಪ ಈ ಬಿಡ್ಸೋಕೆ ಲೇಟ್ ಆಗುತ್ತೆ.
ಹೌದಾ? ಚೆನ್ನಾಗಿರುತ್ತೆ ಇರುತ್ತಲ್ಲ ಇದು, ಸಖತ್ತಾಗಿರುತ್ತೆ ಇದು. ಏನೋ ಇದನ್ನ ಹಾಕಿ ಮಾಡ್ತೀಯಲ್ಲ.
ಶೇಂಗಾ ಪುಡಿ.
ಹ್ಞೂ, ಶೇಂಗಾ ಪುಡಿ ಹಾಕಿ ಮಾಡ್ತೀಯಲ್ಲ.
ಶೇಂಗಾ ಪುಡಿ ಯಾಕೆ ಹಾಕ್ತಿ ಅಂದ್ರೆ ಇದು ಸ್ವಲ್ಪ ಕೈ ಇರುತ್ತಲ್ಲ,
ಹ್ಞೂ ಹ್ಞೂ, ಕೈ ಇರ್ತತ್ಲಿ ಅಪ್ಪ ಇದು. ಅಂದರೆ ಇದಕ್ಕೆ ಹೆಲ್ತಿಗೆ ಒಳ್ಳೇದಮ್ಮ.
ಅದೇ ಕೈ ಇರುತ್ತೆ, ಹುಡುಗರು ತಿಂತ ಅಂತೇಳಿ.
ಇದ ನೋಡಿ ಫ್ರೆಂಡ್ಸ್, ಮೆಂತ್ಯ ಸೊಪ್ಪು, ಮೆಂತ್ಯ ಪಲ್ಯ ಅಂದ್ರೆ ಇದು. ಪಲ್ಯ ಅಂದ್ರೆ ಬೇರೆ, ಸೊಪ್ಪು ಇದು. ಪಲ್ಯ ರೆಡಿ ಆದ್ಮೇಲೆ ಆಗೋದು ಪಲ್ಯ.
ಪಲ್ಯ.
ಹಾಂ,
ಸೊಪ್ಪು ಸಾರು ಬೇಡ.
ಏನ?
ಸೊಪ್ಪು ಸಾರು ಬೇಡ.
ಮತ್ತೇನು ಬೇಕಾ?
ಬೇಡ.
ಬೇರೆದೇನು?
ಸಾಂಬಾರು ಐತಲ್ಲ ನನ್ನ ಹತ್ರ.
ಹಾಂ, ಸಾಂಬಾರು ರೊಟ್ಟಿ ಅಂತ್ಯಾ? ಮತ್ತೆ
ಅನ್ನ.
ಬರೇ ಅನ್ನ ಅವರು.
ಬರೀ ಅನ್ನ ಅಂತ್ಯಾ? ಹೋಗು. ಏ, ನೀನೇನು ಅಂತ್ಯಾವ?
ನಾವ ಅನ್ನ ಮುಟ್ಟೋದೆಲ್ಲ ರೊಟ್ಟಿ ಇತ್ತಂದ್ರೆ.
ಅಲ್ಲ,
ಅನ್ನಕ್ಕೂ ನಮಗೂ ಸಂಬಂಧನೇ ಇರಲ್ಲ ರೊಟ್ಟಿ ಇದ್ರೆ.
ಹಾಂ,
ರೊಟ್ಟಿ ಇಲ್ಲ ಅಂದ್ರೆ ಅವಾಗ ಅನ್ನದ ಹತ್ರ ಹೋಗೋದು.
ಓಹೋ ಹೋ ಹೋ, ಹಂಗೆ.
ಚಿಕನ್ ಇದ್ರೆ ನಾನೇ ಮುಟ್ಟೋದು.
ಏನ?
ಚಿಕನ್ ಇದ್ರೆ ತಿಂತೀನಿ.
ನೀನು ಚಿಕನ್ ತಿಂತ್ಯಾ?
ಹ್ಞೂ.
ಚಿಕನ್ ಜೊತೆಗೆ ಏನ್ ತಿಂತಿ?
ಚಿಕನ್ ಜೊತೆಗ ಇದ್ರೆ ನಾನೇ.
ಏನ?
ಅನ್ನ.
ಬಿರಿಯಾನಿ.
ಆಯ್ತನವ ನಿಂದು ಪಲ್ಯ?
ಪಲ್ಯ ಆಯ್ತಿದು, ಆಗಿದೆ, ರೆಡಿ ಆಗಿದೆ ಊಟ ಮಾಡೋದೆ.
ಹಾಂ ಹಾಂ
ಸ್ವಲ್ಪ ಮೆಂತೆ ಪಲ್ಯ ತಾಳ್ಸೋಣ ಅಂತ.
ಹಾಂ, ಇದು ಏನೋ ಮುಗುದಿಲ್ಲನ?
ಮೆಂತೆ ಪಲ್ಯ ಒಂದು ಇದನ್ನೊಂದು ಸ್ವಲ್ಪ. ಇದೇನಿಲ್ಲ, ಬೇಗ ಆಗುತ್ತೆ ಇವಾಗ.
ಹೌದಾ? ಹಾಂ.
ಹಾಂ.
ಇದನ್ನು ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ ಅದಕ್ಕೆ.
ಅಲ್ಲ.
ನನ್ಗೆ ಭಾಳ ಇಷ್ಟ.
ಹಾಂ, ಚೆನ್ನಾಗಿರುತ್ತೆ ಇದನ್ನು.
ಬಾ, ಬಿಗ್ ನೋಡೋಣ.
ಇದು ಆಯ್ತಾ?
ಹಾ, ಆಯ್ತು.
ಏನಿದು? ಓಪನ್ ಮಾಡು.
ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ.
ಅಲ್ಲ.
ನೋಡಿ, ಇಷ್ಟೇ ಹಿಂಗೆ ಇರ್ಬೇಕು. ಜಾಸ್ತಿ ನೀರ್ ಇರ್ಬಾರ್ದು, ಬತ್ತ ಬತ್ತ ಮಾಡ್ಕೊಂಡು ತಿನ್ಬೇಕು.
ಹೌದಾನ? ಹಾಂ.
ಮಟನ್ ಚಿಕನ್ ಸಾರು ತಿನ್ನಂಗಿರುತ್ತೆ.
ಹೌದಾನ? ಅಯ್ಯೋ ಅಯ್ಯೋ. ಹಾಂ, ಮತ್ತೆ?
ಆಯ್ತು, ಏನಿಲ್ಲ, ಬೆಳ್ಳುಳ್ಳಿ ಸುಲ್ಕೊತೀನಿ, ಜಾಸ್ತಿ ಏನ್ ಬೇಡ. ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹಾಂ.
ಹೇಗೆ ಹಸಿಮೆಣಸಿನ್ಕಾಯಿ ಹಾಕಲ್ಲ ನಾನು, ಸ್ವಲ್ಪ ಎಲ್ಲ ಇದೇನು ಫ್ರೈ ಮಾಡಿದ್ರೆ ಸ್ವಲ್ಪ ಆಗುತ್ತೆ. ಹಂಗಾಗಿ ಸ್ವಲ್ಪ ಪುಡಿ ಖಾರನೇ ಹಾಕ್ಬಿಡ್ತೀನಿ.
ಹೌದಾನ?
ಇವಾಗ ಸ್ವಲ್ಪ ಬಿಗ್ ಬಾಸ್ ಬಂದೈತೆ ನೋಡೋಣ.
ಬಿಗ್ ಬಾಸ್ ಅಂತಾನ.
ಬನ್ನಿ, ಬಿಸಿ ಬಿಸಿ ರೊಟ್ಟಿ ಇಲ್ಲಿ ತೋರಿಸಿಲ್ಲಿ ಫ್ರೆಂಡ್ಸ್ ನೋಡಿ.
ಹಾಂ.
ನೋಡಿ, ಹೆಸರು ಇದು ಮೊಳಕೆ ಕಾಳು ಪಲ್ಯ, ಮೊಸರು, ಮೆಂತ್ಯ ಪಲ್ಯ ತಾಳಿಸಿದ್ದು, ಈರುಳ್ಳಿ, ರೊಟ್ಟಿ.
ಓ, ಚೆನ್ನಾಗಿರುತ್ತಲ್ಲ?
ಸೂಪರ್ ಆಗಿರುತ್ತೆ. ಇದ್ರ ಮುಂದೆ ಯಾವುದು ಬೇಡ, ಮಟನ್ ಬೇಡ, ಚಿಕನ್ ಬೇಡ ಹಂಗೆ. ನಾನು ಸದ್ಯಕ್ಕೂ ಮೊಸರನ್ನ ಮೆಂತ್ಯ ಪಲ್ಯ
जरा सबर करो.
ಮೊಸರನ್ನ ಮೆಂತ್ಯ ಪಲ್ಯ ಉಣ್ತಾ ಇದ್ದೀನಿ. ಆಮೇಲೆ ಯಾಕಂದ್ರೆ ಎರಡು ಮಿಕ್ಸ್ ಆದರೆ ಟೇಸ್ಟ್ ಗೊತ್ತಾಗಲ್ಲ ಅದಕ್ಕೆ.
ಹೌದಾನ?
ಹ್ಞೂ ಹ್ಞೂ ಇವಾಗ ಹೆಂಗಿದೆ ಹೇಳ್ಬೇಕಪ್ಪ. ಮಾಡಿದರಿಗೆ ಕೇಳಬಾರ್ದು ಟೇಸ್ಟು ಯಾವತ್ತೇ ಆಗಲಿ.
ಹೌದಾನ?
ಹ್ಞೂ.
ಆಯ್ತು.
ಊಟ ಮಾಡಿ ಹೇಳೋರು ಹೇಳ್ಬೇಕು.
ಸಖತ್ತಾಗೈತೆ ನೋಡ.
ಚೆನ್ನಾಗೈತಲ್ಲ?
ಡೈಲಿ ಈ ಥರ ಇದ್ಬಿಟ್ಟು ಊಟ ಮಸ್ತ್ ಇರ್ತೈತೆ.
ಹೌದಾ? ಬಾ, ಇವಾಗ ಊಟ ಮಾಡಿ ಆಮೇಲೆ ಸಿಗೋಣ, ಸರಿನಾ?
ಸರಿ.
ಓಕೆ ಫ್ರೆಂಡ್ಸ್, ಊಟ ಮಾಡ್ತೀವಿ, ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಊಟ ಎಲ್ಲ ಆಯಿತು, ಬಿಗ್ ಬಾಸು ಮುಗೀತು. ಅದಕ್ಕೆ ವಿಡಿಯೋ ಎಂಡ್ ಮಾಡೋಣ ಅಂತೇಳಿ. ಯಾರ್ಯಾರು ನಮ್ಮ ವಿಡಿಯೋ ಕೊನೆವರೆಗೂ ನೋಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಲಾಗ್ಸ್ ಇಷ್ಟ ಆಯಿತು ಅನ್ಕೋತೀವಿ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಬಾಯ್.